ಶ್ರೀನಿವಾಸತ್ತೆ,
ಹರೇ ಶ್ರೀನಿವಾಸಮ್ಮ.
ಏನಿವತ್ತು Kusuma's Brahamin Kitchen?
ದೀಪಾವಳಿ ಹಬ್ಬ ಬಂತಲ್ಲ, gojjina pudi ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ಹಬ್ಬಕ್ಕೆ ಗೊಜ್ಜು ಮಾಡ್ಕೊತಾರೆ ಅಂತ.
ಹಾಂ. ಓ, ದೀಪಾವಳಿ ಸ್ಪೆಷಲ್ ಫಸ್ಟ್ ಗೊಜ್ಜು ಮಾಡಿಬಿಡ್ತಾ ಇದ್ದೀರಾ.
ಗೊಜ್ಜು
ನಾವು ಸ್ವೀಟ್ ಮಾಡಬೇಕಾಗಿತ್ತು.
ಆಮೇಲೆ ತೋರಿಸ್ತೀನಿ ಸ್ವೀಟು. ಗೊಜ್ಜು ಕೇಳಿದ್ದಾರೆ, ಅದಕ್ಕೆ ಗೊಜ್ಜಿನ ಪೌಡ್ರು ನಮಗೆ ಗೊತ್ತಿಲ್ಲ, ಯಾವ ಮಠದಲ್ಲಿ ಮಾಡೋ ಅಡುಗೆಯವ್ರು ಮಾಡೋ gojju pudi ನಮಗೆ ಗೊತ್ತಾಗಲ್ಲ ಅಂತ
ಆದರೆ ಗೊಜ್ಜು ಎಷ್ಟೊಂದು ಜನ ಕೇಳಿದಾರಲ್ಲ. ಹ್ಞೂ. ಇವಾಗ ಬಾಣಲೆನ ಕಾಯಕ್ಕೆ ಇಟ್ಕೊಂಡಿದ್ದೀರಾ?
ಇಟ್ಟಿದ್ದೀನಿ.
ಹಾಂ ಹಾಂ
ಧನಿಯಾ ನಾನು ಮುಷ್ಟಿ ಲೆಕ್ಕ ಕೊಡ್ತೀನಿ, ಅಂದರೆ ನಿಮ್ಗೆ ಹಿಡಿ ಅಂತೀರಲ್ಲ ನೀವು ಇದಕ್ಕೆ, ಹಾಂ ಹಿಡಿ ಲೆಕ್ಕ 4 ಹಿಡಿ ತೊಗೊತಾ ಇದ್ದೀನಿ.
ಹಾಂ. ಓಕೆ
ಅಂದರೆ ಇದು ಪೌಡ್ರು ಮನೇಲಿ ಮಾಡಿಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಏನಾಗಲ್ಲ.
ಓಕೆ ಓಕೆ
ಹುಳಿ ಪುಡಿ ಸಾರಿನ ಪುಡಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಆರಾಮ್ ಮಾಡಿ ಇಟ್ಕೋಬೋದು ಮನೆಯಲ್ಲೇ.
ಓಕೆ. ಹಾಂ ಹಾಂ.
4 ಹಿಡಿ ಎಲ್ಲ ಡ್ರೈ ರೋಸ್ಟೇ, ಎಣ್ಣೆ ಹಾಕೋದು ಬೇಕಾಗಿಲ್ಲ.
ಹ್ಞೂ.
ಹುರಿದು ಹುರಿದು ತೆಕ್ಕೋಬೇಕು, ಎಲ್ಲ ಬೇರೆ ಬೇರೆ ಹುರ್ಕೋಬೇಕಷ್ಟೇ.
ಓಕೆ.
ಈ ಪೌಡ್ರ್ ಇದ್ದರೆ ಯಾವ ಥರ ಗೊಜ್ಜಾದರೂ ಮಾಡ್ಕೋಬೋದು.
ಒಂದಿನದ ಎಫರ್ಟು, ಆಮೇಲೆ ಈಸಿಯಾಗಿ ಹೋಗುತ್ತೆ.
ಹಾಂ, ಈಸಿ. ಪುಡಿ ಮನೇಲಿದ್ದರೆ ನಿಮಗೆ ಯಾವ ಗೊಜ್ಜು ಮಾಡ್ತೀಯ ಅದು ಬೇಯಿಸ್ಕೊಂಡು ಹುಣಸೆಹಣ್ಣು ಬೆಲ್ಲ ಹಾಕ್ಕೊಂಡು ಈ ಪೌಡ್ರ್ ಹಾಕ್ಕೊಂಬಿಟ್ರೆ ಆಗೋಯ್ತು, ಗೊಜ್ಜು ರೆಡಿ.
ಹಾಂ. ಧನಿಯಾದ ವಾಸನೆ ಬರ್ತಾ ಇದೆ.
ಬರ್ತಾ ಇದೆ, ಕಲರು ಚೇಂಜ್ ಆಗ್ತಾ ಇದೆ ಇವಾಗ ನೋಡು.
ಹೌದು.
ರೆಡ್ ಕಲರ್ ಸ್ವಲ್ಪ ಕೆಂಪಗಾಗಬೇಕು, ಅಂದರೆ ನಿನಗೆ ವಾಸನೆ ಚೆನ್ನಾಗಿ ಬಂದ್ರೇ ಚೆಂದಾಗಿ ಹುರ್ಕೊಂಡ್ರೆ gojju pudi ಚೆನ್ನಾಗಿರುತ್ತೆ, ಗೊಜ್ಜು ಚೆನ್ನಾಗಾಗುತ್ತೆ ಅಷ್ಟೇ.
ಹಾಂ. ಸ್ಮೆಲ್ಲು ಚೆನ್ನಾಗಿ ಬರುತ್ತೆ.
ಹಾಕ್ಕೊಂಡಿದ್ನಲ್ಲ, 4 ಮುಷ್ಟಿ ಹಾಕ್ಕೊಂಡಿದ್ನಲ್ಲ ಧನಿಯಾ, ಇವಾಗ ಇದು 2 ಹಾಕ್ತೀನಿ,
ಹಾಂ. ಓಕೆ.
2 ಇಡಿ ಹಾಕ್ತೀನಿ ಇದಕ್ಕೆ.
4:2.
2 ಹಂಗೆ.
ಹ್ಞೂ. ಇದು ಚಟಪಟ ಚಟಪಟ ಅಂತ ಇದೆ.
ಚಟಪಟ ಈ ಥರ ಅನ್ಬೇಕು ಜೀರಿಗೆ ಅಂದ್ರೇ ಚೆನ್ನಾಗಾಗಿದೆ ಅಂತ ಅರ್ಥ.
ಹಾಂ. ಓಕೆ.
ಆಯಿತು, ಜೀರಿಗೆನೂ ರೆಡಿ ಆಯಿತು. 1 ಇಡಿ ಹಾಕ್ಕೊತಿದ್ದೀನಿ ಮೆಣಸು.
ಮೆಣಸು.
ಜೀರಿಗೆ 2 ಇಡಿ ಹಾಕ್ಕೊಂಡ್ವಲ್ಲ, ಇದು 1 ಇಡಿಗೆ.
ಹಾಂ. ಒಂಥರ ಸಬ್ಟ್ರಾಕ್ಷನ್ ಥರ ನಾವು ಕಲ್ತ್ಕೋಬೇಕು.
ಹಾಂ ಹಾಂ, ಹಂಗೆ ಹಂಗೆ. ಇದಕ್ಕೇನೆ ಮೆಂತೆ ಹಾಕ್ಕೊಂಬಿಡೋಣ.
ಓಕೆ.
ಸ್ವಲ್ಪ ಕಡಿಮೆ ಅನ್ನಂಗೆ ತೊಗೋಬೇಕು ಮೆಂತೆ, ಅಷ್ಟು ಮೆಣಸಿನಷ್ಟು ಬೇಡ, ಇಷ್ಟು ಸ್ವಲ್ಪ ಕಡಿಮೆ 1 ಹಿಡಿಗೆ 2 ಸ್ಪೂನ್
ಹಾಂ ಹಾಂ. ಓಕೆ. ಹಾಂ. ಸೊ ಮೆಂತ್ಯ, ಮೆಣಸು.
ಜೀರಿಗೆ ಧನಿಯಾ ಹುರ್ಕೊಂಡಾಯ್ತು. ಈಗ ಇದರಲ್ಲೇ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಬಿಡೋಣ ಹುರ್ಕೊಳ್ಳಿಕ್ಕೆ.
ಹಾಂ. ಓಕೆ.
ಇಷ್ಟು.
ಧನಿಯಾ ಮತ್ತು ಜೀರಿಗೆನ ಯಾಕೆ ಒಟ್ಟಿಗೆ ಹುರ್ಕೊಳ್ಳಿಲ್ಲ? ಇದನ್ನ ಮಾತ್ರ ಒಟ್ಟಿಗೆ?
ಅದು ಧನಿಯಾ ಸ್ವಲ್ಪ ಲೇಟು, ಜೀರಿಗೆ ಬೇಗ ಆಗೋಗುತ್ತೆ, ಅದಕ್ಕೆ ಬೇರೆ ಬೇರೆ ಹುರ್ಕೊಳ್ಳೋದು.
ಓಕೆ ಓಕೆ. ಹ್ಞೂ
ಇವೆರಡೂ ಒಂದೇ ಇದಲ್ಲ, ಮೆಣಸು ಮೆಂತ್ಯ, ಹಂಗಾಗಿ ಅವರೆಲ್ಲ ಎಣ್ಣೆ ಹಾಕಿ ಹುರ್ಕೊಳ್ತಾರೆ, ಆದರೆ ಎಣ್ಣೆ ಸ್ವಲ್ಪ ಬೇಗ ವಾಸನೆ ಬಂದ್ಬಿಡುತ್ತೆ, ಟೊಮೆಟೊ ವಾಸನೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದಕ್ಕೆ ಈ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಎಷ್ಟು ದಿನ ಆದರೂ ಹಾಳಾಗಲ್ಲ, ಮನೇಲಿ ಇಟ್ಕೋಬೋದು gojju pudi.
ಹ್ಞೂ. ಹಾಂ.
ಒಣಕೊಬ್ಬರಿ ಇದು ಹುರ್ಕೊಂಬಿಡೋಣ.
ಓಕೆ ಓಕೆ.
ಸ್ವಲ್ಪ ಕೈ ಆಡಿಸಿದ್ರೆ ಸಾಕು, ಜಾಸ್ತಿ ಬೇಕಾಗಿಲ್ಲ ಇದು.
ಹ್ಞೂ.
ಆಗಿದೆ ಈಗ. ಗಟ್ಟಿ ಬರೋಕ್ಕೂ ಮತ್ತು ವಾಸನೆನೂ ಚೆನ್ನಾಗಿರಲಿ ಅಂತ ಇದು 2 ಇದು ಹಾಕ್ಕೊತೀನಿ.
ಹಾಂ.
ಮುಷ್ಟಿ ಇಡಿ 2 ಇಡಿ ಹಾಕ್ಕೊಂಡಿದ್ದೀನಿ ಉದ್ದಿನಬೇಳೆ.
ಹ್ಞೂ. ಹ್ಞೂ. ಪ್ರಕಾರ.
ಅಳತೆ ಪ್ರಕಾರ ತೋರಿಸ್ತೀನಿ ಇದಕ್ಕೆ ಪುಡಿಗೆ.
ಹ್ಞೂ.
ಇದು ಎಳ್ಳು ನೀವು ಎಷ್ಟು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರ್ತದ.
ಹಾಂ.
ನಾನೊಂದು 3 ಇಡಿ ಹಾಕಿದ್ದೀನಿ ಇದಕ್ಕೆ.
ಹ್ಞೂ, ಆಗಲೇ ಬಾಣಲೆ ಬಿಸಿ ಬಿಸಿ ಕಾದೋಗಿದೆ ಅಲ್ಲ?
3 ಇಡಿ ಆಗೋಗಿದೆ, ಬೇಗ ಆಗೋಗುತ್ತೆ. ಎಳ್ಳು ಕೊಬ್ಬರಿ ಎಲ್ಲ ಇಷ್ಟು ಎಳ್ಳು ಹಾಕಿದ್ದೀನಿ.
ಹ್ಞೂ.
ಎಳ್ಳು ಹಾಕಿದರೆ ಅದು ಗೊಜ್ಜಿನ ಟೇಸ್ಟ್ ಜಾಸ್ತಿ ಬರೋದು.
ಹ್ಞೂ. ಹ್ಞೂ.
ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಇವಾಗ 20 ಬ್ಯಾಡ್ಗಿ.
ನಾನು 20 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ನಮ್ಮ ಮನೆ ಖಾರಕ್ಕೆ ನಂಗೆ ಸಾಕು. ನಿಮ್ಗೆ ಬೇಕಂದರೆ ಇದಕ್ಕೆ ಒಂದು 7-8 ಗುಂಟೂರು ಕಾಯಿನೂ ಸೇರಿಸ್ಕೋಬೋದು, ಇಲ್ಲ ಇದೇ ಮೆಣಸಿನ್ಕಾಯಿನೇ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು.
ಹಾಂ. ಓಕೆ. ಹಾಂ, ಇವಾಗ ರೀಕ್ಯಾಪ್ ಮಾಡಿಬಿಡಿ ಅತ್ತೆ, ಏನೇನು ಹಾಕೊಂಡು ಹುರಿದ್ಕೊಂಡಿದ್ದೀರಾ ಏನು?
ಮೆಣಸಿನ್ಕಾಯಿ, ಮೆಂತ್ಯ, ಜೀರಿಗೆ, ಧನಿಯಾ, ಬಿಳಿ ಎಳ್ಳು, ಬಿಳಿ ಎಳ್ಳು ಕರಿ ಎಳ್ಳು ಆಪ್ಷನ್ ಅವ್ರು ಯಾವ್ದಾದ್ರು ಹಾಕ್ಕೋಬೋದು.
ಹಾಂ. ಹ್ಞೂ. ಓಕೆ.
ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಆಮೇಲೆ ಒಣಕೊಬ್ಬರಿ, ಉದ್ದಿನಬೇಳೆ ಇಷ್ಟು ತೊಗೊಂಡು, ಕರಿಬೇವಿನ ಸೊಪ್ಪು ಸ್ವಲ್ಪ ಹಿಂಗೆ ಹಾಕಿಲ್ಲ ಇದಕ್ಕೆ.
ಹಾಂ. ಓಕೆ. ಹ್ಞೂ.
ಇದು ಇಷ್ಟು ಹಿಂಗೆ ಹಾಕ್ತೀನಿ. ಇಷ್ಟು ಪೌಡ್ರಿಗೆ ಇಷ್ಟು ಹಿಂಗೆ ಬೇಕು.
ಹ್ಞೂ.
ಇದು ಹಾಕ್ತಾಯಿದ್ದೀನಿ ಇದಕ್ಕೆ. ಎಲ್ಲ ಪುಡಿ ಮಾಡ್ಕೊಳ್ಳೋದಷ್ಟೇ, ಏನಿಲ್ಲ.
ಹ್ಞೂ.
ಇದು ಸ್ವಲ್ಪ ಆರಬೇಕು, ಆರಿದ ಮೇಲೆ ಪುಡಿ ಮಾಡ್ಕೊಳ್ಳೋದು.
ಓಕೆ. ಈ ಜಾರ್ಗೆ ಹೋಗ್ತಾ ಇದೆ.
ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋದಷ್ಟೇ. ಇಟ್ಕೊಂಡ್ರೆ ನೀವು ಯಾವಾಗಲಾದರೂ ಏನು ಗೊಜ್ಜಾದರೂ ಮಾಡ್ಕೋಬೋದು.
ಮಾಡಿ ಡಬ್ಬನಲ್ಲಿ ಇದನ್ನು ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ಬಿಟ್ರೆ
ಆಯಿತು, ಅಷ್ಟೇ
gojjina pudi ಎನಿ ಗೊಜ್ಜು.
ರೆಡಿಯಾಗಿದೆ. ಯಾವ ಥರ ಗೊಜ್ಜಾದರೂ ಮಾಡ್ಕೋಬೋದು. ಇದು ಒಂದು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಹೆಂಗೆ ಅದಕ್ಕೆ ದೀಪಾವಳಿಗೆ ಮಾಡ್ಕೊಳ್ಳಿ ಅಂದ್ಬಿಟ್ಟೆ ಇವಾಗ ತೋರಿಸಿದ್ದು.
ಹಾಂ. ಓಕೆ.
ಬಂತಲ್ಲ ಇನ್ನೇನು ದೀಪಾವಳಿ ಹಬ್ಬ, ಅದಕ್ಕೆ
ಹಾಂ, ಎರಡು ಥರ ಪಲ್ಯ, ಕೋಸಂಬರಿ, ಗೊಜ್ಜು
ಹಾಂ ಹಾಂ ಎಲ್ಲನೂ ಮಾಡ್ಕೋಬೋದು. ಆ ಗೊಜ್ಜಿಗೆ ಯಾವ ಥರ ಗೊಜ್ಜಾದರೂ ಮಾಡ್ಕೊಳ್ಳಿ ಅಷ್ಟೇ.
ಘಮ್ ಅಂತ ಇದೆ ಅತ್ತೆ.
ವಾಸನೆ ಎಲ್ಲ.
ಹೌದು, ಎಲ್ಲ ಥರದ ಗೊಜ್ಜಿಗೂ ಒಂದೇ ಥರ ಪುಡಿ.
ಒಂದೇ ಪುಡಿ. ನೀನು ಕಾಯಿ ರುಬ್ಕೋಬೇಕು, ಅದಕ್ಕೆ ಹಾಕ್ಬೇಕು, ಅದೆಲ್ಲ ಏನು ಬೇಕಾಗಿಲ್ಲ. gojju pudi ರೆಡಿಯಾಗಿದೆ. ಎಲ್ಲರೂ ಹಬ್ಬಕ್ಕೆ ಮಾಡ್ಕೊಳ್ಳಿ. ಹಬ್ಬಕ್ಕಂತಿಲ್ಲ, ಈ ಥರ ಪುಡಿ ಮಾಡಿಟ್ಕೊಂಡ್ರೆ ನೀವು ಯಾವಾಗಲಾದರೂ ಮಾಡ್ಕೋಬೋದು ಗೊಜ್ಜು ತಿನ್ಬೇಕು ಅನಿಸಿದಾಗ.